ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಪ್ರತಿದಿನವೂ ಕೂಡ ಒಂದು ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಇನ್ನಿತರ ವಿಚಾರಗಳ ಬಗ್ಗೆ ಒಂದು ಅಪ್ಡೇಟನ್ನು ಕೊಡ್ತಾ ಇದ್ದೆ. ಸೊ ಇವತ್ತು ಒಂದು ಬೇರೆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ಇದು ಗೊತ್ತಿರುತ್ತೆ, ನಿನ್ನೆ ಅಷ್ಟೇ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಸೊ ಏನು ವಿಚಾರ ಅದು ಅಂತ ನಿಮ್ಗೆ ಗೊತ್ತಿರ್ಬೋದು. ಈ ಕಳೆದ ಒಂದು ನಿನ್ನೆ ಮತ್ತು ಇವತ್ತು ಎರಡು ದಿನ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಷಯ ತುಂಬ ಸುದ್ದಿ ಆಗ್ತಾ ಇದೆ. ಅದು ಕೂಡ ನಮ್ಮ ನೆಚ್ಚಿನ ನೆಚ್ಚಿನ ಅನ್ನೋದಕ್ಕಿಂತ ನಮ್ಮ ರಾಜ್ಯದ ಒಂದು ಹೆಮ್ಮೆಯ ಚಲನಚಿತ್ರ ನಟರಾಗಿದ್ದಂಥ darshan thoogudeep ಅವರ ಬಗ್ಗೆ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಹೇಳ್ತೀನಿ, ಯಾರಾದರೂ darshan ಅವರ ಅಭಿಮಾನಿಗಳಿದ್ದರೆ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ನಾನು ಎಲ್ಲೂ ಕೂಡ ಅವರು ಕೆಟ್ಟವರು ಅಥವಾ ಅವರ ಅಪರಾಧಿ ಇನ್ನೇನು ವಿಚಾರಗಳನ್ನು ಇಲ್ಲಿ ಜಸ್ಟಿಫೈ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಸೊ ಜಸ್ಟ್ ಒನ್ ಥಿಂಗ್ ನಾನು ಕ್ಲಾರಿಫೈ ಮಾಡ್ತಾ ಇರೋದಿಷ್ಟೇ, ನಿಮ್ಮ ನಮ್ಮ ಒಂದು ಚಾನಲಲ್ಲೂ ಕೂಡ ಹಲವಾರು ಜನ ಪೊಲೀಸ್ ಹುದ್ದೆಯ ಆಕಾಂಕ್ಷಿಗಳಿದ್ದೀರಾ and upcoming I A S I P S ಆಗುವಂಥ ಒಂದು ಅಭ್ಯರ್ಥಿಗಳು ಪ್ರಿಪ್ರೇಷನ್ ಮಾಡ್ತಾ ಇರೋರು ಕೂಡ ಇದ್ದೀರಾ, ಆ್ಯಂಡ್ ಹಲವಾರು ಜನ ಕಾನೂನು ವಿದ್ಯಾರ್ಥಿಗಳು ಕೂಡ ಇದ್ದೀರಾ, ನಂಗೆ ಗೊತ್ತಿಲ್ಲ. ಬಟ್ ಎಲ್ಲರಿಗೂ ಕೂಡ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದಿರುತ್ತೆ, ಸಾಮಾಜಿಕ ಜವಾಬ್ದಾರಿ ಅನ್ನೋದು. ಪ್ರತಿಯೊಬ್ಬರೂ ಕೂಡ ನಾವು ನಮ್ಮ ಸಂವಿಧಾನಬದ್ಧವಾದಂಥ ರಾಷ್ಟ್ರದ ಪ್ರಜೆಗಳೇ. ಸೊ ಇಲ್ಲೆಲ್ಲರಿಗೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದಿದೆ. ತಪ್ಪು ಯಾವುದು ಸರಿ ಯಾವುದು ಅನ್ನೋದನ್ನು ಗುರುತಿಸುವಂಥ, ಅದರ ಬಗ್ಗೆ ಮಾತಾಡುವಂಥ ಒಂದು ರೈಟ್ಸ್ ಇದೆ. ಸೊ ಆ ಕಾರಣಕ್ಕೆ ಈ ವಿಚಾರವನ್ನು ಹೇಳ್ತಾ ಇರೋದು. ಒಂದು ಸಾಮಾಜಿಕ ಜವಾಬ್ದಾರಿ ಅಂತಂದರೆ ಅದರಲ್ಲೂ ವಿಶೇಷವಾಗಿ ಈ ವಿ ಐ ಪಿಗಳು ಅಂತ ಏನು ಕರೆಸ್ಕೊಳ್ತೀವಿ ಕರೆಸ್ಕೊಳ್ತಾರೆ. ಸೊ ಅದರಲ್ಲೂ ಚಲನಚಿತ್ರ ನಟರು, ಅವರನ್ನು ಲಕ್ಷಾಂತರ ಜನಗಳು ಅನಿ ಅನುಕರಣೆ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ಹೆಂಗಿರುತ್ತೆ ಅಂದರೆ, ಅವರ ವೈಯಕ್ತಿಕ ಜೀವನವನ್ನು ಹೊರತುಪಡಿಸಿ ಅವರ ಪ್ರತಿ ಹೆಜ್ಜೆಯನ್ನು ಕೂಡ ಫಾಲೋ ಮಾಡುವಂಥ ಕೆಲವರು ಅಷ್ಟೊಂದು ಹುಚ್ಚು ಅಭಿಮಾನಿಗಳು ಕೂಡ ಇರ್ತಾರೆ. ಸೊ ವಿಶೇಷವಾಗಿ ಕೆಲವರು ಚಲನಚಿತ್ರ ನಟರು ತೀರಿ ಹೋದಾಗ ಆ ಶಾಕ್ನಿಂದ ಅಥವಾ ಆತ್ಮಹತ್ಯೆ ಮಾಡಿಕೊಂಡಂಥ ಕೆಲವು ಅಭಿಮಾನಿಗಳು ತೀರಿ ಹೋಗಿರೋದನ್ನು ಕೂಡ ನಾವು ನೋಡಿದ್ದೀವಿ ಹಿಂದೆ. ಸೊ ಯಾಕೆ ಅಂದರೆ ಅವರು ಅಷ್ಟೊಂದು ಅವರನ್ನು ವೈಯಕ್ತಿಕವಾಗಿ ಇಷ್ಟಪಡ್ತಾ ಇರ್ತಾರೆ. ಸೊ ಅವ್ರ ಮೇಲೆ ಅಷ್ಟೊಂದು ಒಂದು ಕಾಳಜಿಯನ್ನು ಇಟ್ಕೊಂಡಿರ್ತಾರೆ. ಸೊ ಅದೇ ರೀತಿ ನಮ್ಮ ಕರ್ನಾಟಕದ darshan ಚಲನಚಿತ್ರ ನಟರು ಅವರು ಕೂಡ ಅಷ್ಟೇ. ಅವರು ಕೇವಲ ಈ ವಿಷಯ ಬಂದಾಗ ಅವ್ರು ಕೆಟ್ಟವರು ಅನ್ನೋದಲ್ಲ, ಅವರು ಹಿಂದೆ ಕೂಡ ಹಲವಾರು ಸಾಮಾಜಿಕ ಒಂದು ಜವಾಬ್ದಾರಿಯಿಂದ ನಡ್ಕೊಂಡಿದ್ದಾರೆ, ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಬಟ್ ಕಳೆದ ಇತ್ತೀಚಿನ ವರ್ಷಗಳಲ್ಲಿ ತೀರಾ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥ ಕೆಲವೊಂದಿಷ್ಟು ಘಟನೆಗಳು ನಡೆದು ಹೋದವು. ಆ್ಯಂಡ್ ಈವನ್ ಇದು ಕೂಡ ಅಷ್ಟೆ. ಬಟ್ ಇಲ್ಲಿ ಬಲಿಯಾಗಿರೋದು ಒಬ್ಬ ಅಮಾಯಕ ವ್ಯಕ್ತಿ. ಬಟ್ ಅವರ ಒಂದು ತಪ್ಪು ಇದರಲ್ಲಿ ನೇರವಾಗಿ ಇದೆಯೋ ಪರೋಕ್ಷವಾಗಿದೆಯೋ ಅನ್ನೋದು ಕೋರ್ಟಿಂದ ಪ್ರೂವ್ ಆಗುತ್ತೆ. ಅದ್ರ ಬಗ್ಗೆ ನಾವೇನು ಹೇಳುವಂಥದ್ದಲ್ಲ. ಬಟ್ ಪ್ರತಿಯೊಬ್ಬರು ಕೂಡ ಈ ವಿಚಾರದ ಬಗ್ಗೆ ಅವೇರ್ನೆಸ್ಸನ್ನು ತಿಳ್ಕೊಳ್ಳಿ. ಈಗ ನಮ್ಮ ಹತ್ರ ಸೋಷಿಯಲ್ ಮೀಡಿಯಾ ಇದೆ ಅಂದ ತಕ್ಷಣ ನಾವು ಪ್ರತಿಯೊಬ್ಬರಿಗೂ ಕೂಡ ಒಬ್ಬರಲ್ಲ ಒಬ್ಬರಿಗೆ ತಪ್ಪು ಸರಿ ಅನ್ನೋದನ್ನು ಕಮೆಂಟ್ ಮಾಡ್ತಾ ಇರ್ತೀವಿ. ಈವನ್ ನನ್ನ ಯೂಟ್ಯೂಬ್ ಚಾನಲ್ಗೂ ಕೂಡ ಹಲವಾರು ಜನ ಕೆಲವೊಂದು ವಿಷಯ ತಪ್ಪಿದ್ದಾಗ ಕಮೆಂಟ್ ಮಾಡಿ ಹೇಳ್ತಾರೆ. ಸೊ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡೋ ರೀತಿ ಯಾವ ಥರ ಇರುತ್ತೆ, ನೀನು ಕಮೆಂಟ್ ಮಾಡಿದ್ಯಾ ಅಂದ ತಕ್ಷಣ ಡೈರೆಕ್ಟಾಗಿ ನಿನಗೆ ಬಂದು ನಾನು ಡೈರೆಕ್ಟಾಗಿ ಏನೋ ಮಾಡ್ತೀನಿ ಅನ್ನೋದಲ್ಲ.
ಅದನ್ನು ಏನು ಯಾವ ರೀತಿಯಾಗಿ ಫೇಸ್ ಫೇಸ್ ಮಾಡಬೇಕು ಅದನ್ನು ಮಾಡ್ಬೋದು, ಆಯಿತಾ? ಅದೇ ಕೂಡ ಇಲ್ಲಾಗಿರೋದು. ಇದೊಂದು ಜಸ್ಟ್ ಸೋಷಿಯಲ್ ಮೀಡಿಯಾ ಇಶ್ಯೂ ಇವತ್ತು ಇಲ್ಲಿವರೆಗೂ ತಂದವ್ರನ್ನ ನಿಲ್ಲಿಸಿದೆ. ಬಟ್ ಇವೆನ್ ಅವರು ಈ ವಿಚಾರವನ್ನು ಫೇಸ್ ಮಾಡ್ತಾ ಇದ್ದಾರೆ. ಸೊ ಕೆಲವರು ಅತಿರೇಕದ ವರ್ತನೆಗಳನ್ನು ತೋರಿಸ್ತಾ ಇರೋರಿಗೆ ನಾನು ಹೇಳೋದಿಷ್ಟೇ, ಏನಿದೆ ಫ್ಯಾಕ್ಟ್ ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳಿ, ಆಯಿತಾ? ನಾವು ಪ್ರತಿಯೊಂದನ್ನು ಕೂಡ ಅಭಿಮಾನಿಸೋಣ, ಬಟ್ ತಪ್ಪಾದಾಗ ಅದನ್ನು ಪ್ರಶ್ನಿಸೋಣ, ಅದ್ರ ಬಗ್ಗೆ ಮಾತಾಡೋಣ. ಕಾರಣ ನಾನು ಹಲವಾರು ಜನ ನನ್ನ ಫ್ರೆಂಡ್ಸ್ಗಳನ್ನೇ ನೋಡಿದೆ, ಒಂದು ವಾಟ್ಸಪ್ ಸ್ಟೇಟಸ್ ಹಾಕುವಾಗ ಕೂಡ ಅವ್ರು ಹೇಳ್ತಾಯಿದ್ರು, ಯಾಕೆ ಬೇಕು ಇದೆಲ್ಲ ವಿಚಾರ ಮತ್ತು ನಾವು ಹಾಕೋದ್ರಿಂದ ಇನ್ನೊಬ್ರಿಗೆ ನೋವಾಗುತ್ತೆ. It's not ನೋವಾಗೋದು ಅದು ಪ್ರಶ್ನೆ ಇಲ್ಲ. ಸರಿ ಇದ್ದರೆ ಸರಿ ಅಂತ ಹೇಳೋಣ, ತಪ್ಪಿದ್ರೆ ತಪ್ಪು ಅಂತ ಹೇಳೋಣ. ಈವನ್ ನಾವು ಸುಮ್ಮನಿರೋದು ಕೂಡ ಅದು ಕೂಡ ಓಕೆ, ಬಟ್ ಅವರವ್ರ ವೈಯಕ್ತಿಕ ನಿರ್ಧಾರ. ಬಟ್ ಅಭಿವ್ಯಕ್ತಿ ಸ್ವಾತಂತ್ರ್ಯವಿರುವಂಥ ನಮ್ಮ ನಾಡಿನಲ್ಲಿ ನಾವು ಅನಿಸಿದ್ದನ್ನು ಹೇಳಬಹುದು. ಅದು ತಪ್ಪಿದರೆ ತಪ್ಪು, ಸರಿ ಇದ್ದರೆ ಸರಿ ಅಂತ ಹೇಳ್ಬೋದು. ಸೊ ಅವರು ಮಾಡಿರೋದು ಕೂಡ ನಮಗೆ ಮೇಲ್ನೋಟಕ್ಕೆ ತಪ್ಪು ಅಂತ ಕಾಣ್ತಾ ಇದೆ. ಅವರು ಬೇರೆ ರೀತಿ ಇದ್ದು ಕಾನೂನು ರೀತಿ ಅಥವಾ ಇನ್ಯಾವುದೋ ರೀತಿ ಅವರನ್ನು ಆ ಥರ ಮಾಡಿರುವಂಥ ತಪ್ಪು ಕೆಲಸಕ್ಕೆ ಪಾಠ ಕಲಿಸ್ಬೋದಿತ್ತು. ಬಟ್ ಇವರು ನೇರವಾಗಿ ಕಾನೂನು ಕೈಗೆತ್ಕೊಂಡು ಮಾಡಿರುವಂಥದ್ದು ಈಗ ಅವರ ಕಂಪ್ಲೀಟ್ ಕರಿಯರ್ ಆ್ಯಂಡ್ ಇಮೇಜ್ಗೆ ಡ್ಯಾಮೇಜ್ ಕೊಟ್ಟಿದೆ. ಸೊ ಈ ವಿಚಾರವನ್ನು ನೀವು ಚಾನಲಲ್ಲಿ ಹೇಳಬಾರ್ದಿತ್ತು. ಇದು ಕೂಡ ಎಜುಕೇಷನ್ ಚಾನಲ್ ಅಂತ ನಾನು ಸ್ಪೆಸಿಫಿಕ್ ಆಗಿ ಇಟ್ಟಿದ್ದೀನಿ. ಬಟ್ ಇದು ಕೂಡ ಒಂದು ರೀತಿ ಎಜುಕೇಷನ್ನೇ, ನಮಗೆ ಮಾರಾಲಿಟಿಯನ್ನು ಕಲಿಸುವಂಥ ಎಜುಕೇಷನ್. ಸಮಾಜದಲ್ಲಿರ್ತಕ್ಕಂಥವ್ರು, ಸೆಲೆಬ್ರಿಟಿಗಳು ಅನ್ಸ್ಕೊಂಡವರು ಯಾವ ರೀತಿ ನಡ್ಕೋಬೇಕು, ಅವ್ರಿಗೆ ಏನಿರುತ್ತೆ ಏನಿರಲ್ಲ. ಸೊ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತೀನಿ, ನಿಮ್ಮಲ್ಲಿ ಅಷ್ಟೊಂದು ಅಭಿಮಾನ ಇದ್ದರೆ ಅವ್ರ ಮೇಲೆ, ಆ ಕುಟುಂಬ ಏನಿಗೆ ಆ ವ್ಯಕ್ತಿಯನ್ನು ಕಳ್ಕೊಂಡಿದೆ, ಅವರ ಹೆಸರು ಎಕ್ಸ್ ವೈ ಜೆಡ್ ಅವರನ್ನು, ಅವರಿಗೆ ನೀವು ಒಂದು ಕೈಲಾದ ಸಹಾಯವನ್ನು ಮಾಡಿ. ನಿಮ್ಮಲ್ಲಿ ಏನಾದರೂ ಎಕನಾಮಿಕಲಿ ಅಷ್ಟೊಂದು ನಾವು ಗಟ್ಟಿಯಾಗಿದ್ದೀವಿ ಅನ್ನೋದಾದರೆ ದಯವಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿ, ಅವರ ಒಂದು ಕುಟುಂಬಕ್ಕೆ ನೆರವಾಗಿ. ಅವರು ನಿಮ್ಮ ನೆಚ್ಚಿನ ನಟ ಕೂಡ ಅಷ್ಟೇ, ಅವ್ರು ಖಂಡಿತವಾಗಿ ಅದನ್ನು ಮಾಡ್ತಾರೆ ಅನ್ನೋ ನಮಗೆ ನಂಬಿಕೆ ಇದೆ. ಹೊರಗೆ ಬಂದ ಮೇಲೆ ಅಥವಾ ಅವ್ರು ಈಗ ಆಲ್ರೆಡಿ ತುಂಬ ಸಫರ್ ಆಗಿರ್ತಾರೆ, ನಾವು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಬೇಡ. ಬಟ್ ಇದೊಂದು ಜಸ್ಟ್ ವಿಷಯವನ್ನು ನಾನು ಹೇಳಬೇಕಿತ್ತು, ಹೇಳಿದ್ದೀನಿ. ಈ ವಿಚಾರದಲ್ಲಿ ಯಾರಿಗೂ ಬೇಜಾರಿಲ್ಲ ಅನ್ಕೋತೀನಿ. ಯಾರೂ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.